ಕ್ಯಾಬಿನೆಟ್ನಲ್ಲಿ ಸಚಿವರುಗಳ ಮಧ್ಯದಲ್ಲಿ
ನೀವೇ ಸಿದ್ದಾಪುರಕ್ಕೆ ಹೋದ್ರಿ ಅಲ್ಲಲ್ಲ, ನೀವೇ ಸಿದ್ದಾಪುರಕ್ಕೆ ಹೋಗಿದ್ರಿ, ನಿಮ್ಮ ಎದುರೇ ಕೆಲವೊಬ್ಬರು ಬಂದು ನಿಮ್ಮ ವಿರುದ್ಧ ಧಿಕ್ಕಾರಕ್ಕೆ ಹೋಗಿ ನಿಮ್ಮನ್ನು ಮತ್ತು ಪ್ರತಿಪಕ್ಷದ ನಾಯಕರನ್ನು ಸೈಟ್ ನೋಡೋಕೆ ಕೂಡ ಬಿಡಲಿಲ್ಲ.
ಇಲ್ಲ,
ಏನಾಗ್ತಿದೆ ಅಲ್ಲಿ?
ಏನು ಭಾಳ ಮನ್ಸು ಹೆಚ್ಕೊಂಡಿದ್ದೀರಿ, ಆ ಥರ ಮನ್ಸು ಹೆಚ್ಕೋಬೇಡಿ.
ನನಗಲ್ಲ ಸರ್, ನಿಮ್ಗಾಗಿದ್ದು. ನಾನು ನೀವು ಮನಸ್ಸು ಹಚ್ಕೋಬಾರ್ದು ಅಲ್ಲ, ನೀವು ಮತ್ತು ಪ್ರತಿಪಕ್ಷದ ನಾಯಕರು ಇಬ್ಬರು
ಏ ಕೇಳೋಣ ಇಲ್ಲೇ, ಕೇಳೋಣ ಇಲ್ಲೇ, ಕೇಳೋಣ ಇಲ್ಲೇ. ಈ ರೀತಿ ಗೊಡ್ಡು ಬೆದರಿಕೆಗೆ ಹೆದರ್ಕೊಳ್ತಕ್ಕಂಥ ವ್ಯಕ್ತಿ Vijayendra ಯಡಿಯೂರಪ್ಪ ಅಲ್ಲ. ಇದನ್ನು ಒಂದು
ಅಲ್ಲ, ಅಲ್ಲಿ ನೀವು ಮಾಡಿಲ್ಲ ಅಂದ್ರೆ ಹಂಗೆ ಇತ್ತು.
ಏನು ಅಯ್ಯೋ ಸ್ವಾಮಿ, ನನ್ನ ಕಾರ್ಯಕ್ರಮ ಇದೆ, ಆದರೂ ಹಗರಣ ಎಲ್ಲಿಗೆ ತಗೊಂಡೋಗಿ ತಗೋತ ಹ್ಞೂ ರೀ ಸ್ವಾಮಿ, ಅದನ್ನೇ ಹೇಳ್ತಾ ಇರೋದು.
3 ನಿಮಿಷ ನಿಂದ್ರಲಿಲ್ಲ ನಿಂತಿಲ್ಲ.
ಕೇಳ್ರಿ ಇಲ್ಲಿ ಭಾಗ, ಕೇಳ್ರಿ ಇಲ್ಲಿ, ಅದು ಒಂದು ಭಾಗ ಅಂತಲೇ ಬೆಳಗ್ಗೆ ನಾವು ರಾತ್ರಿ 1 ಗಂಟೆಗೆ ಬಂದರೂ ಕೂಡ 7 ಗಂಟೆಗೆ ಎದ್ದು ಅಲ್ಲಿಗೆ ಹೋಗಿದ್ದೇವೆ, ವಿಸಿಟ್ ಮಾಡಿದ್ದೇವೆ.
ಅಲ್ಲ
ಸಬ್ಜೆಕ್ಟ್ ಏನು ಅಂತ ಅರ್ಥ ಆಗಿದೆ.
ಅಲ್ಲಲ್ಲ, ನೀವು ನಮ್ಮ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿಲ್ಲ. ಇಲ್ಲ, ನಮ್ಮ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿಲ್ಲ.
ನಾನು ಕೂಡ ಇದನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು.
ನಾನು ಕೇಳ್ತಿರೋದು ಅಲ್ಲಲ್ಲ, ರಾಜ್ಯಾಧ್ಯಕ್ಷರು ಪ್ರತಿಪಕ್ಷದ ನಾಯಕರು ಅಲ್ಲಿ ಹೋದ್ರು ಕೂಡ ಅವ್ರನ್ನೂ ಕೂಡ ಧಿಕ್ಕಾರ ಹಾಕಳಿದ್ರು.
ಬೆಂಗಳೂರು ಹೋದ್ಮೇಲೆ ಇದ್ರ ಬಗ್ಗೆ ಕ್ರಮ ಕೊಡ್ತೇವೆ.
ಜನಸಾಮಾನ್ಯರು ಏನ್
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಮಾಡ್ಬೇಕಿಲ್ಲಿ ಅಂತ.
ಇರ್ತಾರಪ್ಪ. ಅಲ್ಲ, ಜನಸ ಯಾರಣ್ಣ,
ಅಲ್ಲಿ ಅವರು ಇವ್ರ ಗಾಡಿ ಬಿಟ್ಟಿಲ್ಲ.
ಯಾರು ಇವತ್ತು ಬಿಡಲಿಲ್ವಾ? ಈ ರೀತಿ ದಬ್ಬಾಳಿಕೆಗಳು ನಡೀತಾ ಇದೆ. ನಮ್ಮ ಮುಖಂಡರು ಕೂಡ ಅದು ನಮ್ಮ ಗಮನಕ್ಕೆ ತಂದಿದ್ದಾರೆ.
ಅದ್ರ ಬಗ್ಗೆ ನೀವು ಮಾತಾಡ್ತಿಲ್ವಲ್ಲ, ಮತ್ತೆ ದಬ್ಬಾಳಿಕೆ ಬಗ್ಗೆ ಮಾತಾಡ್ತಿಲ್ಲ.
ಯಾರು ಮಾತಾಡಬೇಕು?
ನೀವೇ ಆಡ್ಬೇಕು.
ಮಾತಾಡ್ತಾ
ಈಗ ಸಭೆಯಲ್ಲಿ ಮಾತಾಡ್ತೀವಿ.
ನಿಮ್ಮ ನೋವು ಅರ್ಥ ಆಗ್ತದೆ, ನಿಮ್ಮ ನೋವು ಅರ್ಥ ಆಗ್ತದೆ ಈ ಭಾಗದ ಜನರು.
ನಮ್ಮ ನೋವಲ್ಲ ಸರ್, ಇದು ನಿಮ್ಮ ಕಾರ್ಯಕರ್ತರ ನೋವು, ನಮ್ಮ ನೋವಲ್ಲ.
ಅಲ್ಲಪ್ಪ,
ನಮ್ಮ ನೋವು ಯಾಕಾಗುತ್ತೆ ಹೇಳಿ?
ಒಂದು ನಿಮಿಷ, ಒಂದು ನಿಮಿಷ ತಡೆಯೋಣ, ಒಂದು ನಿಮಿಷ ತಡಿಯಪ್ಪ.
ನೀವು ನಿಮ್ಮ ಕಾರ್ಯಕರ್ತರ ನೋವು.
ಇಲ್ಲಿ ನಿಮ್ಮ ನೋವು ಅಂತ ಹೇಳಿದ್ರೆ ಈ ಭಾಗದ ಜನರು ಅನುಭವಿಸ್ತಾ ಇರ್ತಕ್ಕಂಥ ನೋವನ್ನು ಯಾರು ಜನರ ಮುಂದೆ ತರಬೇಕು, ಸರ್ಕಾರದ ಗಮನಕ್ಕೆ ಯಾರು ತರಬೇಕು? ಪತ್ರಕರ್ತರ ನೀವು ಪ್ರಾಮಾಣಿಕವಾಗಿ ತಂದಿದ್ದೀರಿ. ಹಾಗಾಗಿ ನಾವು ಕೂಡ ಬೆಳಗ್ಗೆ ಭೇಟಿಯನ್ನು ಕೊಟ್ಟು ಬಂದಿದ್ದೇವೆ. ಇದನ್ನು ಮುಂದೆ ಯಾವ ರೀತಿ ತುದಿ ಮುಟ್ಟಿಸ್ಬೇಕು ನಾವೆಲ್ಲ ಮುಖಂಡರು ಚರ್ಚೆ ಮಾಡಿ, ನಾವು ಪ್ರಮುಖರು ಚರ್ಚೆ ಮಾಡಿ ತುದಿ ಮಾಡ್ತೀವಿ.
ಅಲ್ಲ, ಇನ್ನೂ ಎಲ್ಲಿ ಹೋಗ್ಬೇಕಿತ್ತು ಅಲ್ಲೇ ಹೋಗ್ಲಿಲ್ಲ ಸರ್, ಬರೇ ನದಿ ಮೇಲೆ ನೋಡಿ ಬಂದಂಗೆ ಆಗ್ಬಿಡ್ತು.
ಸಬ್ಜೆಕ್ಟ್ ಅರ್ಥ ಆಗಿದೆ ಅಣ್ಣ, ನಂಗೆ ಅರ್ಥ ಆಗಿದೆ, ತುದಿ ಮುಟ್ಟಿಸ್ತೀವಿ. Thank you. ಕಾರ್ಯಕ್ರಮ ಲೇಟ್ ಆಗಿದೆ, ದಯವಿಟ್ಟು ಬನ್ನಿಯಪ್ಪ ಎಲ್ಲ. Thank you, thank you, thank you.